ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ಗೆಳೆಯರೇ, ಇವತ್ತು jyothishya ವಿಚಾರದಲ್ಲಿ ನಿಮ್ಮ ನಿಮ್ಮ ಜಾತಕಗಳಲ್ಲಿ ನೋಡ್ಕೊಳ್ಳಿ, ಸ್ವಂತ ಮನೆ ಹಾಗೂ ಸ್ವಂತ ಭೂಮಿ ಯೋಗ, ಮನೆ ಯೋಗ ಯಾವ ರೀತಿ ನಮಗೆ ಜಾತಕದಲ್ಲಿ ಗೊತ್ತಾಗ್ತದೆ. ಕೆಲವರು ತಾವು ಹುಟ್ಟುತ್ತಾನೆ ಸ್ವಂತ ಮನೆಯಲ್ಲಿ ಸ್ವಂತ ಮನೆ ಇರ್ತಕ್ಕಂಥ, ಭೂಮಿ ಇರ್ತಕ್ಕಂಥ, ಒಂದು ಉತ್ತಮವಾದಂಥ ಆಸ್ತಿ ಇರ್ತಕ್ಕಂಥ ಮನೆಗಳಲ್ಲಿ ಹುಟ್ಟುಬಿಡ್ತಾರೆ. ಅದು ಅವರವರ ಅದು ಪೂರ್ವ ಪುಣ್ಯಗಳು. ಆ ರೀತಿ ಒಂದು ಯೋಗ ಇದ್ರೆ ಯಾವ ರೀತಿ ಗ್ರಹಗಳ ಒಂದು ಬಲ ಇರುತ್ತೆ ಜಾತಕದಲ್ಲಿ, ಯಾರ್ಯಾರಿಗೆ ಆ ರೀತಿ ಯೋಗ ಇರುತ್ತೆ ಅದು ತಿಳಿಸ್ಕೊಡ್ತೀನಿ. ನಂತರ ಅಟ್ಲೀಸ್ಟ್ ಏನೇ ಒಂದು ಸ್ವಂತ ಮನೆ ಇಲ್ಲ ಆದ್ರೂ, ಸ್ವಂತ ಭೂಮಿ ಇಲ್ಲದೆ ಇದ್ರೂ ತಾವೇ ಸ್ವತಃ ಸಂಪಾದನೆ ಮಾಡಿ ತಮ್ಮ ಹೆಸರಲ್ಲಿ ಅಥವಾ ತಮ್ಮ ಒಂದು ಸ್ವಂತಕ್ಕೆ ಮನೆ ಮಾಡ್ಕೊಳ್ತಿರ್ಬೋದು, ಭೂಮಿ ತಗೊಳ್ಳೋದಿರ್ಬೋದು, ಕೃಷಿ ಭೂಮಿ ಆಗಿರ್ಬೋದು ಅಥವಾ ಯಾವುದೇ ಲ್ಯಾಂಡ್ ಸೈಟು ಏನೇ ಒಂದು ಖರೀದಿ ಮಾಡೋದಿರ್ಬೋದು, ತಮ್ಮ ಹೆಸರಿಗೆ ಮಾಡ್ಕೊಳ್ತಕ್ಕಂಥ ಒಂದು ಯೋಗ ಯಾವ ಒಂದು ಗ್ರಹಗಳ ಪರಿಸ್ಥಿತಿಯಿಂದ ಬರ್ತದೆ, ಯಾವ ಸಂದರ್ಭದಲ್ಲಿ ಬರ್ತದೆ, ಅದನ್ನ ಜಾತಕದಲ್ಲಿ ಯಾವ ರೀತಿ ನೋಡ್ಕೋಬಹುದು ಅಂತ ಸಂಪೂರ್ಣ ತಿಳಿಸ್ಕೊಡ್ತೀನಿ. ದಯವಿಟ್ಟು ನೀವು ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ನೋಡಿ. ಮೊದಲನೇದಾಗಿ ನಾವು ಸ್ವಂತ ಮನೆಯ ವಿಚಾರವಾಗ್ಲಿ ಭೂಮಿ ವಿಚಾರವಾಗ್ಲಿ ನೋಡ್ಬೇಕಂದ್ರೆ ಯಾವ ಭಾವಗಳಿಂದ ನೋಡ್ಬೇಕು ಮತ್ತೆ ಗ್ರಹಗಳ ಕಾರಕತ್ವಗಳಿಂದ ಅದು ಉಂಟಾಗ್ತದೆ, ಅದಕ್ಕೆ ಮೂಲ ಕಾರಣ ಯಾವ ಗ್ರಹ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಗೊತ್ತಿರಬೇಕು ನಮ್ಗೆ. ಹಾಗಾಗಿ ಈ ಒಂದು ಕಾರಕತ್ವಗಳ ವಿಚಾರ ಬರೋದಾದ್ರೆ ಇಲ್ಲಿ ಮೊದಲನೇದಾಗಿ ಭೂಮಿ ವಿಚಾರ ಮಾತಾಡೋದಾದ್ರೆ ಭೂಮಿ ಕಾರಕತ್ವ ಗ್ರಹಗಳು ಯಾವ್ಯಾವು ನೋಡಿ. ವಿಶೇಷವಾಗಿ ಎರಡು ಗ್ರಹಗಳಿಗೆ ಹೆಚ್ಚು ಭೂಮಿ ಕಾರಕತ್ವ ಬರುತ್ತೆ. ಅವು ಯಾವಪ್ಪ ಅಂದ್ರೆ ಭೂಕಾರಕ ಗ್ರಹಗಳು ಕುಜ ಮತ್ತೆ ಶನಿ. ಶನಿ ಮತ್ತೆ ಕುಜ. ಮೊದಲನೇದಾಗಿ ಯಾರ ಜಾತಕದಲ್ಲಿ ಶನಿ ಆಗ್ಲಿ ಕುಜನಾಗ್ಲಿ ಎರಡು ಗ್ರಹಗಳೇನಲ್ಲಿ ಯಾವ್ದಾದ್ರು ಒಂದು ಗ್ರಹ ಉಚ್ಚನಾದ್ರೆ, ಒಂದ್ ವೇಳೆ ಕುಜ ಏನಾದ್ರೂ ಮಕರ ರಾಶಿಯಲ್ಲಿ ಉಚ್ಚನಾಗಿದ್ರೆ ಅಥವಾ ಶನಿ ಏನಾದ್ರೂ ತುಲಾ ರಾಶಿಯಲ್ಲಿ ಉಚ್ಚನಾಗಿದ್ರೆ ಖಂಡಿತವಾಗ್ಲೂ ನೀವು ನೋಡ್ಕೊಳ್ಳಿ, ಆ ದಶೆಯಲ್ಲಾಗ್ಲಿ ಯಾವ ಭಾವದಲ್ಲಿರುತ್ತೋ ಆ ಭಾವ ಅಧಿಪತಿಯ ದಶೆಯಲ್ಲಾಗ್ಲಿ ನಿಮ್ಗೆ ಖಂಡಿತವಾಗ್ಲೂ ಭೂಮಿಯೋಗ, ಖಂಡಿತವಾಗ್ಲೂ ಭೂಮಿಯೋಗ ಬಂದೇ ಬರುತ್ತೆ. ಕೆಲವರಂತೂ ಹುಟ್ಟೋದನ್ನೇ ಸ್ವಯಂ ಆಗಿ ಹುಟ್ಟುತ್ತಾನೆ ತನ್ನ ತಂದೆ ಮುತ್ತಾತ ತಾತ ಅವರ ಮನೆ ಕಡೆಯಿಂದನೇ ಆಸ್ತಿ ಪಾಸ್ತಿ ಇರ್ತಕ್ಕಂಥ ಜಾಗ ಹೊಂದ್ಕೊಂಡ್ ಬಂದಿರ್ತಾರೆ. ಅದು ಯಾವ ರೀತಿ ಅಂದ್ರೆ, ಕೆಲವರಿಗೆ ಫಾರ್ ಎಕ್ಸಾಂಪಲ್ ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲೇ ಇದ್ರೆ, ಅಥವಾ ಒಂಬತ್ತನೇ ಮನೆ ಅಧಿಪತಿ ಒಂಬತ್ತರಲ್ಲೇ ಇದ್ರೆ, ಅಥವಾ ಹತ್ತನೇ ಮನೆ ಅಧಿಪತಿ ನಾಲ್ಕಕ್ಕೆ ಹೋಗಿದ್ರೆ, ಅಥವಾ ಹತ್ತನೇ ಮನೆ ಅಧಿಪತಿ ಒಂಬತ್ತಕ್ಕೆ ಬಂದಿದ್ರೆ, ಅಥವಾ ಶನಿ ಮಕರ ಕುಂಭ ಹಾಗೂ ತುಲ ಈ ಮೂರು ರಾಶಿಗಳು ಎಲ್ಲಾದ್ರೂ ಸರಿ ಕೂತ್ಕೊಂಡಿದ್ದು ಆ ಶನಿಯ ಮೇಲೆ ಗುರುವಿನ ದೃಷ್ಟಿ ಇದ್ರೆ ಅಥವಾ ಚಂದ್ರನ ದೃಷ್ಟಿ ಇದ್ರೆ ಖಂಡಿತವಾಗ್ಲೂ ಅವರು ಹುಟ್ಟುತ್ತಾನೆ ಸ್ವಂತ ಒಂದು ಭೂಮಿ ಇರ್ತಕ್ಕಂಥದ್ದು, ಅಥವಾ ತಂದೆ ಅಥವಾ ತಾಯಿ ಮನೆ ಕಡೆಯಿಂದ ಪ್ರಾಪರ್ಟಿ ಇರ್ತಕ್ಕಂಥದ್ದು, ಚಿಕ್ಕ ವಯಸ್ಸಿಗೆ ಬರ್ತಕ್ಕಂಥದ್ದು ಆ ಯೋಗ ಇರ್ತದೆ.
ಅದರಲ್ಲೊಂದು ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲೇ ಇದ್ದು ಜೊತೆಲಿ ಏನಾದ್ರೂ ಚಂದ್ರನೋ ಗುರುನೋ ಶುಕ್ರನೋ ಯಾರಾದ್ರೂ ಬಂದೆ, ಫಾರ್ ಎಕ್ಸಾಂಪಲ್ ನಾನಿಲ್ಲಿ ತಗೊಂಡಿರ್ತಕ್ಕಂಥದ್ದು ನೋಡಿ, ಇವತ್ತು ಒಂದು ಮೀನ ಲಗ್ನ ಹಾಕೊಂಡಿದ್ದೀನಿ, ಎಕ್ಸಾಂಪಲ್ ಹಾಕೊಂಡಿದ್ದೀನಿ ಅಷ್ಟೇ. ಇದು ಮೀನ ಲಗ್ನ. ಮೀನ ಲಗ್ನಕ್ಕೆ ನಾಲ್ಕನೇ ಮನೆ ಅಧಿಪತಿ ಕನ್ಯಾ ಮಿಥುನ ರಾಶಿ ಬುಧ. ಬುಧ ಇಲ್ಲೇ ಇದ್ದು ಜೊತೆಲೆ ಏನಾದ್ರೂ ಚಂದ್ರ ಬಂದ್ರೆ, ಗುರು ಬಂದ್ರೆ, ಶುಕ್ರ ಬಂದ್ರೆ ಇವ್ರಿಗೆ ಭೂಮಿ ಯೋಗ ಪ್ಲಸ್ ಸ್ವಂತ ಮನೆ ಯೋಗ ಎರಡು ಸಹಿತವಾಗಿ ಇವರ ತಂದೆ ತಾಯಿ ಕಡೆಯಿಂದನೇ ಬರುತ್ತೆ. ಈ ತರ ಯೋಗ ಇದ್ರೆ ನಿಮ್ಗೆ ಜಾತಕದಲ್ಲಿ ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲೇ ಇರ್ಬೇಕು. ಅದೊಂದಿದ್ರು ಸಾಕು, ನಿಮ್ಗೆ ಆಟೋಮೆಟಿಕ್ ಆಗಿ ಸ್ವಂತ ಮನೆಯ ಯೋಗ ಅನ್ನೋದು ಚಿಕ್ಕ ಬಾಲ್ಯಾವಸ್ಥೆಯಲ್ಲೇ ಸಿಕ್ಬಿಡುತ್ತೆ, ನಿಮ್ ತಂದೆ ತಾಯಿ ಕಡೆಯಿಂದ ಸಿಗುತ್ತೆ. ಒಂದ್ ವೇಳೆ ಕೆಲವೊಂದು ಪಾಪಗ್ರಹಗಳ ದೃಷ್ಟಿಯಿಂದ ಆ ಒಂದು ಮನೆ ಯೋಗ ನಿಮ್ಗೆ ಚಿಕ್ಕ ವಯಸ್ಸಲ್ಲಿ ಇಲ್ಲ ಅಂದ್ರೂ ನೀವು ಬೆಳೆದು ದೊಡ್ಡವರಾದ್ಮೇಲೆ ಅಥವಾ ನಿಮ್ಮ ಒಂದು ಈ ಬುಧನ ದಶೆ ಅಥವಾ ಬುಧನ ಭುಕ್ತಿಗಳಲ್ಲಿ ಖಂಡಿತವಾಗ್ಲೂ ನಿಮ್ಗೆ ಆ ಒಂದು ಯೋಗ, ಭೂಮಿ ಯೋಗ ಅಂತಕ್ಕಂಥದ್ದು ಅಥವಾ ಸ್ವಂತ ಮನೆ ಯೋಗ ಅಂತಕ್ಕಂಥದ್ದು ನೀವೇ ಸಂಪಾದನೆ ಮಾಡ್ಕೊಳ್ತಕ್ಕಂಥ ತಾಕತ್ತು ಯೋಗನೂ ಸಹ ಗ್ರಹಗಳು ಕೊಟ್ಟೇ ಕೊಡುತ್ತೆ. ಆದ್ರೆ ಆ ದಶಾಭುಕ್ತಿಗಳು ಬರ್ಬೇಕಾಗ್ತದೆ ಸಂದರ್ಭ ಅನ್ನತಕ್ಕಂಥದ್ದು. ಇಲ್ಲಿ ನಾಲ್ಕನೇ ಭಾವದಲ್ಲಿ ವಿಶೇಷವಾಗಿ ನಾಲ್ಕು ಮತ್ತೆ ನಾಲ್ಕನೇ ಭಾವ ಅಂತಕ್ಕಂಥದ್ದು ಸ್ವಂತ ಮನೆ, ಲ್ಯಾಂಡು, ಚರಾಸ್ತಿ, ಸ್ಥಿರಾಸ್ತಿ ಈ ವಿಚಾರಗಳಿಗೆ ನೋಡ್ತೀವಿ. ಹಾಗಾಗಿ ಇನ್ನು ಶನಿ ಭೂಮಿಕಾರಕ, ಕುಜನು ಭೂಮಿಕಾರಕ ಆಗ್ತಾನೆ. ಈ ಕೃಷಿ ಭೂಮಿ ಹೆಚ್ಚಾಗಿ ಲ್ಯಾಂಡ್, ಕೃಷಿ ಲ್ಯಾಂಡ್ ಇರ್ತಕ್ಕಂಥದ್ದು, ಎಕರೆಗಟ್ಟಲೆ ಭೂಮಿ ಇರ್ತಕ್ಕಂಥದ್ದು ಶನಿ ಗ್ರಹ ಜಾತಕದಲ್ಲಿ ತುಂಬಾ ಪೊಸಿಷನ್ ಚೆನ್ನಾಗಿದ್ರೆ, ಜೊತೆಗೆ ಕುಜನು ಅದಕ್ಕೆ ಸಪೋರ್ಟಿವ್ ಆಗಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಈ ಕೃಷಿ ಭೂಮಿ ಅಂತಕ್ಕಂಥದ್ದು, ಲ್ಯಾಂಡ್ ಅಂತಕ್ಕಂಥದ್ದು ಇದ್ದೇ ಇರ್ತದೆ. ಕೆಲವೊಂದು ಸಂದರ್ಭದಲ್ಲಿ ನಾವು ಚಿಕ್ಕ ವಯಸ್ಸಿಗೆನೆ ಕೆಲವು ಜಾತಕಗಳಲ್ಲಿ ತಂದೆ ತಾತಂದ್ರೆ ಮಾರ್ಕೊಬಿಟ್ಟಿರ್ತಾರೆ ಎಷ್ಟು ಸುಮಾರು ಎಕರೆ ಜಮೀನುಗಳನ್ನ. ಅದು ಯಾಕೆಂದ್ರೆ ಒಂಬತ್ತನೇ ಮನೆಗೆ ಪಿತೃದೋಷ ಬರ್ತಕ್ಕಂಥದ್ದು ಅಥವಾ ಪಾಪಗ್ರಹಗಳ ದೃಷ್ಟಿ ಬೀಳ್ತಕ್ಕಂಥದ್ದು, ಆ ಸಂದರ್ಭದಲ್ಲಿ ದಶೆ ಯಾವ್ದಾದ್ರು ಬೇರೆ ದಶೆ ನಡೀತಾ ಇದ್ರೆ ಆ ಸಂದರ್ಭದಲ್ಲಿ ಇರ್ತಕ್ಕಂಥ ಭೂಮಿನ ತಂದೆನೇ ಮಾರ್ಬಿಡ್ತಕ್ಕಂಥದ್ದು, ಈ ತರ ದುಸ್ಥಿತಿಗಳು ಉಂಟಾಗ್ತಕ್ಕಂಥ ಪರಿಸ್ಥಿತಿನೂ ಇರ್ತದೆ. ಆದ್ರೆ ಭೂಮಿ ಯೋಗ ಅಂತೂ ಖಂಡಿತವಾಗ್ಲೂ ಜಾತಕದಲ್ಲಿ ಆ ಪೊಸಿಷನ್ ಅಲ್ಲಿ ಗ್ರಹಗಳಿರ್ತಕ್ಕಂಥದ್ದು. ಸ್ವಂತ ಮನೆ ಅಧಿಪತಿಗಳು ಆ ಮನೆಯಲ್ಲೇ ಇದ್ರೆ ಖಂಡಿತವಾಗ್ಲೂ ಭೂಮಿ ಯೋಗ ಇದ್ದೇ ಇರ್ತದೆ. ಫಾರ್ ಎಕ್ಸಾಂಪಲ್ ಒಂಬತ್ತನೇ ಮನೆ ಆಗ್ಲಿ, 10ನೇ ಮನೆ ಆಗ್ಲಿ, 11ನೇ ಮನೆ ಆಗ್ಲಿ, ಈ ಮೂರು ಮನೆಗಳ ಅಧಿಪತಿಗಳು ತಮ್ಮ ತಮ್ಮ ಮನೆಯಲ್ಲೇ ಇದ್ರೆ ಅಥವಾ ಈ ಮನೆಯ ಅಧಿಪತಿಗಳು ಏನಾದ್ರು ಲಗ್ನಕ್ಕೆ ಬಂದಿದ್ರೆ, ಫಾರ್ ಎಕ್ಸಾಂಪಲ್ ನೋಡಿ ಈಗ ಇಲ್ಲಿ ಒಂಬತ್ತನೇ ಮನೆ ಅಧಿಪತಿ ಕುಜ ಲಗ್ನಕ್ಕೆ ಬಂದು ಕೂತ್ರೆ ಭೂಮಿ ಯೋಗ ಬರುತ್ತೆ. ತಂದೆ ಕಡೆಯಿಂದ ಭೂಮಿ ಯೋಗ ಸಿಗುತ್ತೆ ನಿಮ್ಗೆ, ತಾಯಿ ಕಡೆಯಿಂದ ಸಿಗುತ್ತೆ. ಅಥವಾ ಲಗ್ನಾಧಿಪತಿ ಗುರು ಬಂದು ಒಂಬತ್ತಕ್ಕೆ ಬಂದ್ರು ಸಹ ನಿಮ್ಗೆ ಖಂಡಿತವಾಗ್ಲೂ ಭೂಮಿ ಯೋಗ, ವಾಹನ ಯೋಗ, ಸ್ವಂತ ಮನೆ ಯೋಗ, ಹೈಯರ್ ಎಜುಕೇಶನ್ ಯೋಗ ಎಲ್ಲ ಸಿಕ್ಕೇ ಸಿಗುತ್ತೆ. ಅದರಲ್ಲೂ ಆ ದಶೆ ಬಂದ್ರೆ ಇನ್ನೂ ಅತ್ಯುತ್ತಮವಾದ ರಾಜಯೋಗ ಸಿಗುತ್ತೆ. ಇದು ಭೂಮಿಗೆ ಸಂಬಂಧಪಟ್ಟಿದ್ದ ವಿಚಾರಗಳು. ಇಲ್ಲಿ ಶನಿ ಮತ್ತೆ ಕುಜ ಕಾಂಬಿನೇಷನ್ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಕುಜ ಏನಾದ್ರೂ ಮೇಷರಾಶಿ ಸ್ವಂತ ಮನೇಲಿ ಇದ್ರೆ, ಅಥವಾ ವೃಶ್ಚಿಕ ರಾಶಿಯಲ್ಲಿ ಸ್ವಂತವಾಗಿದ್ರೆ, ಸ್ವಂತ ಮನೆಯಲ್ಲೇ ಇದ್ರೆ, ಅಥವಾ ಮಕರ ರಾಶಿಯಲ್ಲಿ ಸ್ವಂತ ಮನೆಯಲ್ಲಿ ಇದ್ರೆ, ಆ ಭಾವಗಳೇನಾದ್ರೂ ಎರಡನೇ ಮನೆ, ನಾಲ್ಕನೇ ಮನೆ, 9, 10, 11 ಈ ತರ ಭಾವಗಳಾದ್ರೆ ಖಂಡಿತವಾಗ್ಲೂ ಭೂಮಿ ಯೋಗ ಬಂದೇ ಬರುತ್ತೆ. ನಿಮ್ಗೆ ಒಂದ್ ಸ್ವಲ್ಪ ಈ ಎಕರೆ ರೂಪದಲ್ಲೇ ಭೂಮಿ ಇರುತ್ತೆ ಅಥವಾ ಲ್ಯಾಂಡ್ ಸೈಟ್ ರೂಪದಲ್ಲಿ ಭೂಮಿ ಇರುತ್ತೆ. ಭೂಮಿಗಂತೂ ಮೋಸ ಆಗೋದಿಲ್ಲ. ನಂತರ ಗೃಹಕಾರಕ ಗ್ರಹಗಳು ಚಂದ್ರ, ಶುಕ್ರ, ರವಿ ಈ ಮೂರು ಗ್ರಹಗಳು ಗೃಹಕಾರಕ ಗ್ರಹಗಳಾಗ್ತದೆ. ಇಲ್ಲಿ ಗುರು ಸಹ ಬರ್ತದೆ. ಆದ್ರೆ ವಿಶೇಷವಾಗಿ ಈ ಮೂರು ಗ್ರಹಗಳಿಂದ ಎಷ್ಟು ನಿಮ್ಗೆ ಅದ್ಭುತವಾದ ಫಲ ಸಿಗುತ್ತೆ ಅಂತಂದ್ರೆ, ಯಾರ ಜಾತಕದಲ್ಲಿ ಚಂದ್ರ, ಶುಕ್ರ ಮತ್ತೆ ಗುರು ಅಥವಾ ರವಿ ಏನಾದ್ರೂ ಮೇಷರಾಶಿಯಲ್ಲಿ ಉಚ್ಚನಾಗಿದ್ರೆ, ಯಾರ ಜಾತಕದಲ್ಲಿ ಮೇಷರಾಶಿಯಲ್ಲಿ ರವಿ ಉಚ್ಚನಾಗಿದ್ರೆ ನಿಮ್ಗೆ ಆಲ್ಮೋಸ್ಟ್ ತಂದೆ ತಾಯಿ ಕಡೆಯಿಂದಾನೇ ಭೂಮಿ ಬರ್ತಕ್ಕಂಥದ್ದು, ಇದು ಮನೆ ಬರ್ತಕ್ಕಂಥದ್ದು, ಅಥವಾ ಅವ್ರ ಕಡೆ ಸಿಗ್ಲಿಲ್ಲ ಅಂದ್ರೂ ನೀವೇ ಫ್ಯೂಚರ್ ಅಲ್ಲಿ ಖಂಡಿತವಾಗ್ಲೂ ಒಂದು ಮನೆ ಕಟ್ಕೊಳ್ತಕ್ಕಂಥ ಯೋಗ ಉಂಟಾಗ್ತದೆ. ಮೇಷರಾಶಿಯಲ್ಲಿ ರವಿ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಆ ಅಂತೂ ಅದ್ಭುತವಾದಂಥ ಫಲ ಬಂದೇ ಬರುತ್ತೆ. ಸ್ವಂತ ಮನೆ, ಭೂಮಿ ಸಿಗುತ್ತೋ ಇಲ್ಲೋ, ನಿಮ್ ಮನೆ ಅಂತೂ ಆಗ್ತಕ್ಕಂಥ ಸ್ವಂತ ಮನೆ ಆಗ್ತಕ್ಕಂಥ ಯೋಗ ಬಂದೇ ಬರುತ್ತೆ. ಆ ದಶೆಯಲ್ಲಾದ್ರೂ ಬರುತ್ತೆ, ಅಥವಾ ರವಿ ಯಾವ ನಕ್ಷತ್ರದಲ್ಲಿ ಕೂತ್ಕೊಂಡಿರ್ತಾನೋ ಆ ನಕ್ಷತ್ರ ಅಧಿಪತಿಯ ದಶೆಯಲ್ಲಾದ್ರೂ ನಿಮ್ಗೆ ಸಿಕ್ಕೇ ಸಿಗುತ್ತೆ. ಅದನ್ನ ನೋಡ್ಕೋಬೇಕು ನೀವು. ನಿಮ್ಮ ಜಾತಕದಲ್ಲಿ ರವಿ ಎಷ್ಟನೇ ಭಾವಾಧಿಪತಿಯಾಗಿ ಇಲ್ಲಿ ಬಂದು ಉಚ್ಚನಾಗಿದ್ದಾನೆ ಅಂತ ನೋಡ್ಕೋಬೇಕಾಗ್ತದೆ. ಇನ್ನು ವಿಶೇಷವಾಗಿ ಶುಕ್ರ ಮತ್ತೆ ಇಲ್ಲಿ ಚಂದ್ರ ವಿಶೇಷವಾಗಿ ಸ್ವಂತ ಮನೆ ಕೊಡ್ತಕ್ಕಂಥವನು, ಕೃಷಿ ಭೂಮಿಗೆ ಸಹಾಯ ಮಾಡ್ತಾನೆ, ಜಲತತ್ವಕಾರಕ ಗ್ರಹ ಇರೋದ್ರಿಂದ. ಅದರಲ್ಲೂ ಶುಕ್ರ ಮತ್ತೆ ಚಂದ್ರ ನಾಲ್ಕನೇ ಮನೆಯಲ್ಲಿದ್ರೆ, ಅಥವಾ ಶುಕ್ರ ನಾಲ್ಕರಲ್ಲಿದ್ದು ಜೊತೆಲೆ ಏನಾದ್ರೂ ರವಿ ಬಂದ್ರೆ, ಅಥವಾ ಜೊತೆಲೆ ಏನಾದ್ರೂ ಗುರು ಬಂದ್ರೆ, ಅಥವಾ ಚಂದ್ರನಿದ್ರೆ, ಅಥವಾ ನಾಲ್ಕನೇ ಮನೆ ಅಧಿಪತಿ ನಾಲ್ಕರಲ್ಲೇ ಇದ್ರು ಈ ಗ್ರಹಗಳು ಯಾವ್ದಾದ್ರು ಒಂದು ಗ್ರಹ ಇದ್ರು ಸಾಕು, ಖಂಡಿತವಾಗ್ಲೂ ನಿಮ್ಗೆ ಸ್ವಂತ ಮನೆ ಅಂತಕ್ಕಂಥದ್ದು ಒಂದಲ್ಲ ಎರಡಾಗ್ತಕ್ಕಂಥ ಚಾನ್ಸಸ್ ಇರ್ತದೆ. ಕೆಲವರಿಗೆ ಎರಡೆರಡು ಮನೆ ಯೋಗ ಬರ್ತಕ್ಕಂಥ ಚಾನ್ಸಸ್ ಖಂಡಿತವಾಗ್ಲೂ ಇರ್ತದೆ. ಇನ್ನು ವಿಶೇಷವಾಗಿ ಐದನೇ ಮನೆ ಅಧಿಪತಿ ಏನಾದ್ರೂ ನಾಲ್ಕಕ್ಕೆ ಬಂದು, ನಾಲ್ಕನೇ ಮನೆ ಅಧಿಪತಿ ಏನಾದ್ರೂ ಐದಕ್ಕೆ ಬಂದ್ರೆ ನಿಮ್ಗೆ ಕೆಲವ್ರಿಗೆ ಮನೆ ಇಲ್ದವ್ರಿಗೆ ಮಕ್ಕಳಾದ್ಮೇಲೆ ಮನೆ ಆಗ್ತಕ್ಕಂಥ ಯೋಗ ಉಂಟಾಗ್ತದೆ. ಪಂಚಮಾಧಿಪತಿ ಏನಾದ್ರೂ ನಾಲ್ಕಕ್ಕೆ ಬಂದ್ರೆ, ನಾಲ್ಕನೇ ಮನೆ ಅಧಿಪತಿ ಏನಾದ್ರೂ ಐದಕ್ಕೆ ಬಂದ್ರೆ ಮದುವೆ ಆಗಿ ತಮಗೆ ಒಂದು ಮಗು ಹುಟ್ಟಿದ ಮೇಲೆ ಆ ಮಗುವಿನ ಅದೃಷ್ಟದಿಂದ ಮನೆ ಆಗ್ತಕ್ಕಂಥ ಚಾನ್ಸಸ್ ಜಾಸ್ತಿ ಇರುತ್ತೆ ಕೆಲವ್ರಿಗೆ. ಅದೇ ರೀತಿ ಸಿಂಹರಾಶಿಯಲ್ಲಿ ರವಿ ತನ್ನ ಸ್ವಂತ ಮನೇಲಿ ರವಿ ಇದ್ದು ಆ ರವಿ ಜೊತೆ ರಾಹು ಇದ್ರೂ ಸ್ವಂತ ಮನೆ ಯೋಗ ಇರುತ್ತೆ, ಆ ರವಿ ಜೊತೆ ಗುರು ಇದ್ರೂ ಸ್ವಂತ ಮನೆ ಯೋಗ ಇರುತ್ತೆ. ಬೇಕಾದ್ರೆ ನಿಮ್ ಜಾತಕ ನೋಡ್ಕೋಬಹುದು. ಆ ದಶೆಗಳು ಬಂದು ನಿಮ್ಗೆ ಅನುಕೂಲ ಆಗ್ತದೆ ಮನೆ ಕಟ್ಕೊಳ್ಳೋದಕ್ಕೆ. ಸಾಮಾನ್ಯವಾಗಿ ಸಿಂಹರಾಶಿಯಲ್ಲಿ ರವಿ ಇದ್ದು ಅದು ನಾಲ್ಕನೇ ಮನೆ, ಐದನೇ ಮನೆ, ಆರನೇ ಮನೆ ಆದ್ರೆ ಖಂಡಿತವಾಗ್ಲೂ ತಂದೆ ಮನೆ ಕಡೆಯಿಂದ ನಿಮ್ಗೆ ಮನೆ ಬರ್ತಕ್ಕಂಥ ಯೋಗ ಉಂಟಾಗ್ತದೆ. ಹಾಗಾಗಿ ನಂತರ ಮೇನು ಒಂದನೇ ಮನೆ, ಎರಡನೇ ಮನೆ, ನಾಲ್ಕನೇ ಮನೆ, ಐದನೇ ಮನೆ, ಆರನೇ ಮನೆ, ಏಳನೇ ಮನೆ. ಏಳನೇ ಮನೆ ವಿಚಾರ ಹೇಳೋದಾದ್ರೆ ನಾಲ್ಕನೇ ಮನೆ ಅಧಿಪತಿ ಏನಾದ್ರೂ ಏಳಕ್ಕೆ ಬಂದ್ರೆ ಅಥವಾ ಏಳನೇ ಮನೆ ಅಧಿಪತಿ ಏನಾದ್ರೂ ನಾಲ್ಕಕ್ಕೆ ಬಂದ್ರೆ ನಿಮ್ಮ ಹೆಂಡತಿ ಕಡೆಯಿಂದ ನಿಮ್ಗೆ ಮನೆ ಸಿಗ್ತಕ್ಕಂಥದ್ದು ಅಥವಾ ಭೂಮಿ ಸಿಗ್ತಕ್ಕಂಥದ್ದು, ಲ್ಯಾಂಡ್ ಸಿಗ್ತಕ್ಕಂಥದ್ದು ಇರಬಹುದು. ಆ ದಶೆಗಳು ಆ ಭುಕ್ತಿಗಳು ಬಂದಾಗ ಖಂಡಿತವಾಗ್ಲೂ ಉಂಟಾಗ್ತದೆ. ಅಥವಾ ಹೆಂಡತಿನೇ ಅವ್ರ ಹೆಸರಲ್ಲಿ ಮನೆ ಆಗ್ತಕ್ಕಂಥದ್ದು, ಅವರೇ ಅವ್ರ ಯಾವ್ದಾದ್ರು ಕೆಲ್ಸಕ್ಕೆ ಹೋಗಿ ಸಂಪಾದನೆ ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಮನೆ ಕಟ್ಕೊಳ್ಳೋದಿಕ್ಕೆ, ಭೂಮಿ ತಗೊಳ್ಳೋದಿಕ್ಕೆ ನಿಮ್ಮ ಹೆಂಡತಿ ಅಥವಾ ನಿಮ್ಮ ಗಂಡನಿಂದ ನಿಮ್ಗೆ ಸಪೋರ್ಟ್ ಸಿಗ್ತಕ್ಕಂಥದ್ದು. ಗಂಡು ಮಕ್ಕಳ ಜಾತಕದಲ್ಲಾದ್ರೆ ಹೆಂಡತಿ ಕಡೆಯಿಂದ ಸಪೋರ್ಟ್ ಸಿಗುತ್ತೆ, ಹೆಣ್ಮಕ್ಳ ಜಾತಕದಲ್ಲಾದ್ರೆ ಗಂಡನ ಕಡೆಯಿಂದ ಸಪೋರ್ಟ್ ಸಿಗ್ತಕ್ಕಂಥದ್ದು ಸ್ವಂತ ಮನೆ ಅವರ ಹೆಸರಲ್ಲಿ ಮಾಡ್ಕೊಳ್ಳೋದಿಕ್ಕೆ. ಆ ತರ ಯೋಗನೂ ಸಹ ಖಂಡಿತವಾಗ್ಲೂ ಇದ್ದೇ ಇರುತ್ತೆ ನಿಮ್ಗೇನಾದ್ರೂ ಏಳನೇ ಭಾವದಲ್ಲಿ ನಾಲ್ಕನೇ ಮನೆ ಅಧಿಪತಿ ಬಂದು ಕೂತ್ಕೊಂಡಾಗ. ಜೊತೆಲೆ ಶನಿ ಗ್ರಹ ಏನಾದ್ರೂ ಏಳರಲ್ಲಿದ್ರೆ ಸ್ವಂತ ಮನೆ ಭೂಮಿ ಯೋಗ ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ಆ ಶನಿ ಗ್ರಹದ ಪೊಸಿಷನ್ ಚೆನ್ನಾಗಿರ್ಬೇಕು.
ಶನಿ ಉಚ್ಚನಾಗಿದ್ರೆ ಇನ್ನೂ ಚೆನ್ನಾಗಿರುತ್ತೆ, ಅಥವಾ ಮಕರ ಕುಂಭ ಆಗಿ 7ನೇ ಮನೆ ಆದ್ರೆ ಇನ್ನೂ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಭೂಮಿ ಯೋಗ, ಸ್ವಂತ ಮನೆ ಯೋಗ ಬಂದೇ ಬರುತ್ತೆ. ಅದೇ ರೀತಿ ಬುಧ 4ನೇ ಮನೆ ಅಧಿಪತಿ ಏನಾದ್ರು 10ಕ್ಕೆ ಬಂದ್ರೆ ನೀವು ಮಾಡ್ತಕ್ಕಂಥ ಉದ್ಯೋಗ, ಎಜುಕೇಶನ್ನು, ಪ್ರಾಪರ್ಟಿ ಎಲ್ಲ ನಿಮ್ಗೆ ಸ್ವಯಂ ಏನಾಗ್ತದೆ, ಸ್ವಂತ ಸಂಪಾದನೆಯಿಂದ ಅಥವಾ ನೀವು ಎಜುಕೇಶನ್ ಮುಖಾಂತರ ಧನ ಸಂಪಾದನೆ ಮಾಡಿ ಭೂಮಿ ತಗೊಳ್ತಕ್ಕಂಥದ್ದು, ಧನ ಸಂಪಾದನೆ ಮಾಡಿ ಮನೆ ತಗೊಳ್ತಕ್ಕಂಥದ್ದು, ಆ ಮನೆ ವಿಚಾರಕ್ಕೆ ಸಂಬಂಧಪಟ್ಟಿದ್ದೇ ಬಿಸ್ನೆಸ್ ಹೆಚ್ಚಾಗಿ ಮಾಡ್ತಕ್ಕಂಥದ್ದು, ಆಮೇಲೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಕ್ಕಂಥದ್ದು, ಭೂಮಿ ವ್ಯಾಪಾರ ಮಾಡ್ತಕ್ಕಂಥದ್ದು ಸಹ ಉಂಟಾಗ್ತದೆ. 4ನೇ ಮನೆ ಅಧಿಪತಿ 10ಕ್ಕೆ ಬಂದ್ರು ಅದೇ ರೀತಿ ಆಗ್ತದೆ, 10ನೇ ಮನೆ ಅಧಿಪತಿ 4ಕ್ಕೆ ಹೋದ್ರು ಅದೇ ರೀತಿ ಉಂಟಾಗ್ತದೆ. ಕೆಲವರು ಇಂಜಿನಿಯರ್ ಆಗ್ತಕ್ಕಂಥ ಯೋಗನೂ ಜಾತಕದಲ್ಲಿ ಇರುತ್ತೆ. ಸೊ ಹಾಗಾಗಿ ಇಲ್ಲಿ ಯಾರ ಜಾತಕದಲ್ಲಿ ಶನಿ ಕುಜ ಬಹಳ ಉತ್ತಮವಾದಂಥ ಪೊಸಿಷನ್ ಇದ್ರೆ 11, 10, 9, ಅದರಲ್ಲೂ ಮಕರ ಕುಂಭ, ನಾನಿಲ್ಲಿ ಕುಂಭದಲ್ಲಿ ಬರ್ದಿಲ್ಲ, ಆದ್ರೂ ಶನಿ ಕುಂಭದಲ್ಲಿದ್ರು ಭೂಮಿ ಯೋಗ ಕೊಡ್ತಾನೆ, ತುಲಾ ರಾಶಿಯಲ್ಲಿದ್ರು ಭೂಮಿ ಯೋಗ ಕೊಡ್ತಾನೆ. ಅದು 8ನೇ ಭಾವ ಆದ್ರೂ ಚಿಂತೆ ಇಲ್ಲ, 6ನೇ ಭಾವ ಆದ್ರೂ ಚಿಂತೆ ಇಲ್ಲ, ಎಷ್ಟನೇ ಭಾವ ಆದ್ರೂ ಚಿಂತೆ ಇಲ್ಲ. ಶನಿ ತುಲಾ ರಾಶಿಯಲ್ಲಿ ಉಚ್ಚನ ಆದ್ರೆ, ನಾನಿಲ್ಲಿ ಬರ್ದಿಲ್ಲ ಅಷ್ಟೇ, ಶನಿ ತುಲಾ ರಾಶಿಯಲ್ಲಿ ಉಚ್ಚನ ಆಗಿ ಆ ದಶೆ ಬಂದಾಗ ಅಥವಾ ಯಾವ ನಕ್ಷತ್ರದಲ್ಲಿರ್ತಾನೋ ಆ ನಕ್ಷತ್ರ ಅಧಿಪತಿಯ ದಶೆ ಬಂದಾಗ ಖಂಡಿತವಾಗ್ಲೂ ನಿಮ್ಗೆ ಭೂಮಿ ಯೋಗ ಇರ್ಬೋದು, ಸ್ವಂತ ಮನೆ ಯೋಗ ಇರ್ಬೋದು. ಅದು ಆ ಗ್ರಹಗಳ ಮಿಕ್ಕಿದ ಗ್ರಹಗಳ ದೃಷ್ಟಿಗಳ ಫಲಾನುಸಾರವಾಗಿ ಎಷ್ಟು ಪ್ರಮಾಣ ಬರಬೇಕು ಅಷ್ಟು ಪ್ರಮಾಣ ಬಂದೇ ಬರುತ್ತೆ. ಸೊ ನೋಡ್ಕೊಳ್ಳಿ, 9ನೇ ಮನೆ, 10ನೇ ಮನೆ, 11ನೇ ಮನೆ ಅಂತೂ ತುಂಬಾ ಖಂಡಿತವಾಗ್ಲೂ ಭೂಮಿ ಯೋಗ, ಸ್ವಂತ ಮನೆ ಯೋಗ ಬಂದೇ ಬರುತ್ತೆ. 4ನೇ ಮನೆ ಅಧಿಪತಿ ಲಿಂಕ್ ಬಂದಾಗ ಅಥವಾ ಶನಿ ಕುಜ ಕಾಂಬಿನೇಷನ್ ಆದ್ರೂ ಈ ಮೂರು ಭಾವಕ್ಕೆ ಬಂದಾಗ ಖಂಡಿತವಾಗ್ಲೂ ನಿಮಗೆ ನಿಮ್ಮ ಹೆಸರಲ್ಲಿ ಭೂಮಿ ಆಗ್ತಕ್ಕಂಥದ್ದು, ನಿಮ್ಮ ಹೆಸರಲ್ಲೇ ಮನೆ ಆಗ್ತಕ್ಕಂಥದ್ದು ಖಂಡಿತವಾಗ್ಲೂ ಇದ್ದೇ ಇರುತ್ತೆ. ನೀವು ಬೇಕಾದ್ರೆ ಚೆಕ್ ಮಾಡ್ಕೋಬಹುದು. ನೋಡ್ಕೊಳ್ಳಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ನಮಸ್ತೆ, ಒಳ್ಳೇದಾಗ್ಲಿ.